DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಾಯ್ತು. ಕಾರಣ ಅವರ ಹೋರಾಟದ ಫಲವಾಗಿ 136 ಸೀಟ್ ಬರೋಕ್ಕೆ ಕಾರಣ ಆಯಿತು. ಆದರೂ 2 ವರ್ಷದ ನಂತರ ಕೊಡ್ತೀವಿ ಅಂತ ಹೇಳಿದರೆ ಇನ್ನು ಅದು ಕೊಡಬೇಕು.
ಸರ್, ಈಗ Sadanandagowda ರು ಬಂದಿದ್ದ ಕಾರಣ ಏನು ಸರ್?
Sadanandagowda ರು ಬಂದಿದ್ರು ನಮ್ಮಲ್ಲಿ, ಅವರು ನಾವೇ ಕೇಳಿದ್ರು, ಯಾಕೆ ತಮಗೆ ಟಿಕೆಟ್ ಕೊಟ್ಟಿಲ್ಲ ಬಿಜೆಪಿಯಿಂದ, ನಮ್ಮ ಸಮಾಜದವ್ರಿಗೆ ಅನ್ಯಾಯ ಆಗ್ತಾ ಇದೆ, ಮೈಸೂರಲ್ಲೂ ನಮಗೆ ಅನ್ಯಾಯ ಆಗಿದೆ, ಬೆಂಗಳೂರಲ್ಲೂ ಅನ್ಯಾಯ ಆಗ್ತಾ ಇದೆ, ನಮ್ಮ CT ರವಿಯವ್ರಿಗೂ ಅನ್ಯಾಯ ಆಗಿದೆ, ಮತ್ತೆ ನಮ್ಮ ಸಮಾಜದ ಯಾವುದೇ ಪಕ್ಷದವರಾಗ್ಲಿ ನಮ್ಮ ಸಮಾಜದವ್ರಿಗೆ ಸೀಟ್ಗಳನ್ನ ಕೊಡಬೇಕು. ಈಗ ಬೇರೆ ಜನಾಂಗದವ್ರಿಗೆ ಕೊಟ್ಟರೆ ಅಷ್ಟು ಸೀಟು, ಬೇರೆ ಜನಾಂಗಕ್ಕೆ 8 ಸೀಟ್ ಕೊಟ್ಟಿದ್ದಾರೆ ಈಗಾಗಲೇ. ನಮ್ಮ ಸಮಾಜನೂ ಕೂಡ ಅಷ್ಟು ಸರಿ ಸಮನಾಗಿ ಇರೋದ್ರಿಂದ ನಮ್ಮ ಸಮಾಜಕ್ಕೂ ಕೂಡ ನಾವು 8 ಸೀಟು ಯಾವುದೇ ಪಾರ್ಟಿನಲ್ಲಿ ಎಲ್ಲ ಕೊಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಆಗ್ರಹ.
ಸರ್, ಈಗ ಕಾಂಗ್ರೆಸ್ ಸೇರ್ಪಡೆಗೆ ಮುಂದಾಗಿದ್ದಾರೆ ಅಂತ ಹೇಳಿ ರಾಜಕೀಯ ಚರ್ಚೆ ಆಗ್ತದೆ. ಈಗ ತಾವು ಯಾವ ಒಂದು ಸಲಹೆಯನ್ನು ಕೊಟ್ಟಿದ್ದೀರಿ ಸಂಘದಿಂದ?
ಅದು ಮಾಹಿತಿ ನಮಗಿಲ್ಲ, ನಾವು ಪೇಪರಲ್ಲಿ ನೋಡಿದ್ದಷ್ಟೇನೆ.
ರಾಜಕೀಯವಾಗಿ ಅಲ್ಲ, ಈ ರಾಜಕೀಯ ವಿಚಾರ ಒಳಗೆ ಯಾವ ಚರ್ಚೆ ಆಗಿಲ್ಲ. ಈಗ
ಮುಂದೆ ಏನ್ ತೀರ್ಮಾನ ಮಾಡ್ತಾರ ಅವರು ಹೈಕಮಾಂಡ್ ಇದೆ, ಅವರು ಅವರ ನಡೆದು ಬಂದ ದಾರಿ ಗುರುತಿಸ್ತದೆ ಪಾರ್ಟಿ, ಅಥವಾ ಅವ್ರೇನು ತಗೊಂತಾರ ಅವರು ನಾಳೆ ಪ್ರೆಸ್ ಮೀಟ್ ಮಾಡಿ ಏನು ತೀರ್ಮಾನ ಮಾಡ್ತಾರ ಅದು ಭದ್ರ ಆಗ್ತದೆ.
ಸಮುದಾಯ ಏನು ಸಲಹೆ ಕೊಟ್ಟಿಲ್ಲ Sadanandagowda ರಿಗೆ? ಹಾಗಿದ್ರೆ ಸಮುದಾಯ ಇನ್ನೂ ಸಲಹೆ ಕೊಟ್ಟಿಲ್ಲ.
ನಿಮ್ಮ ಬೆನ್ನಿಂದ ಇರ್ತೀವಿ ಉತ್ತಮವಾಗಿ, ಯಾಕಂದ್ರೆ ಕೆಲಸ ಮಾಡಿದ್ದೀರಾ, ಆ ಪಕ್ಷದಲ್ಲೂ ಕೂಡ ಉತ್ತಮವಾಗಿ ಕೆಲಸ ಮಾಡಿದ್ದೀರಾ, ನಿಮ್ಗೆ ಯಾಕೆ ಕೊಡೋದಿಲ್ಲ ಟಿಕೆಟು? ನಾವು ಇದೇ ರೀತಿ ಏನಾದ್ರೂ ಎಲ್ಲ ಸಮಾಜದವರು ಎಲ್ಲ ಪಕ್ಷದವರು ಕೂಡ ನಮ್ಮ ಸಮಾಜಕ್ಕೆ ಕಡಿಮೆ ಸೀಟ್ ಕೊಟ್ಟಿದ್ದೆ ಆದ್ರೆ ಯಾವುದೇ ಪಾರ್ಟಿ ಆಗಲಿ ಹೋರಾಟ ಮಾಡ್ತೀವಿ ಅಂತಲೂ ಕೂಡ ನಾವು ಹೇಳಿದ್ದೀವಿ ಅಲ್ಲಿ.
ನೀವೇನಾದ್ರು ಹಿರಿಯ ನಾಯಕರು ಯಾರನ್ನ ಭೇಟಿ ಮಾಡುವಂಥದ್ದು ಅಥವಾ ಏನಾದ್ರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀರಾ Sadanandagowda ರ ಪರವಾಗಿ ಅಥವಾ?
ಇನ್ನು ಅವ್ರು ನಾಳೆ ಏನು Sadanandagowda ದ ಏನಾಗ್ತದೋ ತೀರ್ಮಾನ ಆಗ್ತದೆ, ಅವ್ರು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ತಮ್ಮ ಮುಂದೆನೆ ಈಗಾಗಲೇ ಹೇಳಿದ್ದಾರೆ, ಅವ್ರು ಮಾಡ್ಲಿ. ಅವ್ರಿಗೆ ಅಂತಾನೆ ಅಲ್ಲ, ನಮ್ಮ ಸಮಾಜದವ್ರಿಗೆ ಈಗ ಅನ್ಯಾಯ ಆಗ್ತಾ ಇದೆ, ಏನು 3 ಪಾರ್ಟಿಯವ್ರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಅವರು ನಮ್ಮ ಸಮಾಜದ ಕಡಿಮೆ ಸೀಟ್ ಕೊಟ್ಟಾಗ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಆದ್ರೆ ನಾವು ಮುಂದಿನ ದಿನಗಳು ತೀರ್ಮಾನ ಮಾಡ್ತೀವಿ.